ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಗಮನಿಸಲೇಬೇಕಾಗಿರುವಂತಹ ಸುದ್ದಿ ಇದು. ಅದು ನಮ್ಮ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಹಾಗೆ. ಜನಪ್ರತಿನಿಧಿಗಳು ಅಂದ್ರೆ ಎಲ್ಲೋ ಮೇಲಿಂದ ಉದುರಿ ಕೆಳಗಡೆ ಬೀಳೋದಿಲ್ಲ. ಅವರನ್ನ ಆಯ್ಕೆ ಮಾಡುವಂಥವ್ರು ನಾವೇ, ಅವರಿಗೆ ವಿಶೇಷವಾದಂತಹ ಅಧಿಕಾರ ಎಲ್ಲವನ್ನೂ ಕೂಡ ಕೊಡುವಂಥವ್ರು ನಾವೇ. ಹೀಗಾಗಿ ನಾವೆಲ್ಲರೂ ಕೂಡ ಇಂತಹ ಸುದ್ದಿಗಳನ್ನ ನೋಡಬೇಕು. ಮರೆತಿದ್ದರೆ ಮತ್ತೊಮ್ಮೆ ನಾವು ಇದನ್ನ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಅದೇನಪ್ಪ ವಿಚಾರ ಅಂದ್ರೆ, ಕಾಂಗ್ರೆಸ್ನ ಸಾಲು ಸಾಲು ಶಾಸಕರು ಒಬ್ಬರೊಬ್ಬರಾಗಿ, ಒಬ್ಬರಾದ ನಂತರ ಒಬ್ರು, ಫಸ್ಟ್ ನೀನು ಹೋದಿಯಾ ನಾನು ಬರ್ತೀನಿ ಎನ್ನುವ ರೀತಿಯಲ್ಲಿ ಜೈಲು ಸೇರ್ತಾ ಇದ್ದಾರೆ. ಒಂದಷ್ಟು ಮಂದಿ ಈಗಲೂ ಜೈಲಿನಲ್ಲಿ ಇದ್ದಾರೆ, ಇನ್ನೊಂದಷ್ಟು ಮಂದಿ ಜಾಮೀನಿನ ಮೇಲೆ ಹೊರಗಡೆ ಬಂದು ಮತ್ತೆ ಜೈಲಿಗೆ ಹೋಗೋದು, ಮತ್ತೆ ಹೊರಗಡೆ ಬರೋದು, ಜೈಲಿಗೆ ಹೋಗೋದು, ಇಂಥದ್ದೇ ಆಗ್ತಾ ಇದೆ. ನಾನು ಯಾರೋ ಮಾಜಿ ಶಾಸಕರಿಗೆ ಸಂಬಂಧಪಟ್ಟಾಗ ಹೇಳ್ತಾ ಇಲ್ಲ. ಈಗಿನ ಆಡಳಿತ ಪಕ್ಷದ ಅಥವಾ ಆಡಳಿತದಲ್ಲಿ ಇರುವಂತಹ ಕಾಂಗ್ರೆಸ್ನ ಹಾಲಿ ಶಾಸಕರಿಗೆ ಸಂಬಂಧಪಟ್ಟ ಹಾಗೆ ನಾನು ಹೇಳ್ತಿರುವಂತ ವಿಚಾರ. ನನಗೆ ಇಲ್ಲಿ ಕಾಡುವಂತ ಕಟ್ಟಕಡೆಯ ಪ್ರಶ್ನೆ ಏನಪ್ಪಾ ಅಂದ್ರೆ, ಇವ್ರು ಈ ರೀತಿಯಾಗಿ ಪದೇ ಪದೇ ಜೈಲಿಗೆ ಹೋಗೋದು, ಅಲ್ಲೇ ಜೈಲಲ್ಲೇ ಇರೋದು, ಆಗ ಹೊರಗಡೆ ಬರೋದು ಹೋಗೋದು ಆಗ್ತಾ ಇದ್ರೆ ಅವ್ರ ಕ್ಷೇತ್ರವನ್ನ ಹೇಗೆ ಅಭಿವೃದ್ಧಿ ಮಾಡ್ತಾರೆ, ಅವ್ರು ಹೇಗೆ ಕೆಲಸ ಮಾಡ್ತಾರೆ, ಅವರೇ ಹೇಳಿಕೊಳ್ಳುವಂತಹ ಪ್ರಕಾರ ಜನಸೇವೆಯನ್ನ ಹೇಗೆ ಮಾಡ್ತಾರೆ, ಇದು ಇರುವಂತ ಪ್ರಶ್ನೆ. ಹಾಗಾದ್ರೆ ಜೈಲಿಗೆ ಸೇರೋದಕ್ಕೆ ಕಾರಣ ಏನು, ಯಾರ್ಯಾರು ಜೈಲಲ್ಲಿದ್ದಾರೆ, ಏನ್ ವಿಚಾರ, ಅದನ್ನು ಗಮನಿಸ್ತಾ ಹೋಗೋಣ. ಅದರ ಜೊತೆಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಇದು ಜೈಲಿಗೆ ಹೋದಂತವರ ಕತೆ ಆದ್ರೆ ಮತ್ತೋರ್ವ ಹಾಲಿ ಶಾಸಕನ ಶಾಸಕ ಸ್ಥಾನವೇ ಇವತ್ತು ಅಸಿಂಧು ಆಗಿಬಿಟ್ಟಿದೆ. ಹೈಕೋರ್ಟ್ ಒಂದು ಮಹತ್ವದ ಆದೇಶವನ್ನ ಹೊರಡಿಸಿದೆ. ಬರೋಬ್ಬರಿ 2.5 ವರ್ಷದ ಬಳಿಕ ಅವರ ಶಾಸಕ ಸ್ಥಾನವನ್ನ ಅಸಿಂಧು ಅಂತ ಘೋಷಣೆ ಮಾಡಿದೆ. ಮರು ಮತ ಎಣಿಕೆಗೆ ಸೂಚನೆಯನ್ನ ಕೊಟ್ಟಿದೆ. ಏನಿದು ಎಲ್ಲವನ್ನೂ ಕೂಡ ಗಮನಿಸ್ತಾ ಹೋಗೋಣ. ಜೈಲಿನ ವಿಚಾರಕ್ಕೆ ಆಮೇಲೆ ಬರ್ತೀನಿ. ಇದೀಗ ಈಗಿನ ರೀಸೆಂಟ್ ಅಪ್ಡೇಟ್ ವಿಚಾರವನ್ನು ಗಮನಿಸ್ತಾ ಹೋಗೋಣ, ಅಥವಾ ಇವತ್ತಿನ breaking news ಅದು. ಮಾಲೂರಿನ ಕಾಂಗ್ರೆಸ್ನ ಶಾಸಕರಾಗಿರುವಂತಹ KY ನಂಜೇಗೌಡರಿಗೆ ಸಂಬಂಧಪಟ್ಟಂತ ಸುದ್ದಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 2-2.5 ವರ್ಷದ ಹಿಂದೆ ಚುನಾವಣೆ ನಡೀತು. ಕಾಂಗ್ರೆಸ್ 136 ಸ್ಥಾನಗಳನ್ನ ಆ ಸಂದರ್ಭದಲ್ಲಿ ಗೆದ್ಕೊಳ್ತು. ಒಂದಷ್ಟು ಕ್ಷೇತ್ರಗಳಲ್ಲಂತೂ ಜಿದ್ದಾಜಿದ್ದಿನ ಪೈಪೋಟಿ ಇತ್ತು. ನಿಮ್ಮ ನೆನಪಿರುವ ಹಾಗೆ ಈ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸೌಮ್ಯ ರೆಡ್ಡಿ ಇದ್ರಲ್ಲ, ಬಿಜೆಪಿಯ CK Ramamurthy ಇದ್ರು. ಅವ್ರ ನಡುವೆ ತೀವ್ರ ಪೈಪೋಟಿಯಾಗಿ ಒಮ್ಮೆ ಸೌಮ್ಯ ರೆಡ್ಡಿ ಗೆದ್ರು ಅಂತಾಯ್ತು. ಹಂಗೆ ಹಿಂಗೆ ನೋಡುವಷ್ಟಿಗೆ CK Ramamurthy ಅಲ್ಲಿ MLA ಆಗ್ಬಿಟ್ರು ಕೆಲವೇ ಕೆಲವು ಮತಗಳ ಅಂತರದಲ್ಲಿ. ಅದೇ ರೀತಿಯಾಗಿ ಬೇರೆ ಬೇರೆ ಒಂದಷ್ಟು ಕ್ಷೇತ್ರಗಳಲ್ಲೂ ಕೂಡ ಆಗಿತ್ತು. ಹಾಗೆ ಮತ್ತೊಂದು ಕ್ಷೇತ್ರ ಅಂದ್ರೆ ಅದು ಮಾಲೂರು ವಿಧಾನಸಭಾ ಕ್ಷೇತ್ರ.
ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಅಲ್ಲಿ ಕಾಂಗ್ರೆಸ್ನ ನಂಜೇಗೌಡರು ಗೆದ್ದಿದ್ದು ಕೇವಲ 248 ಮತಗಳ ಅಂತರದಿಂದ ಅಷ್ಟೇ. ನೋಡಿ, ಅವ್ರು ಪಡ್ಕೊಂಡ ಮತ 50,955, ಮಂಜುನಾಥ್ ಗೌಡ ಅಂತ ಬಿಜೆಪಿಯವ್ರು ಪಡ್ಕೊಂಡ ಮತ 50,707, ಪಕ್ಷೇತರ ಹೂಡಿ ವಿಜಯ್ ಕುಮಾರ್ ಅಂತೇಳಿ ಅವ್ರು ಪಡ್ಕೊಂಡ ಮತ 49,362. ಮೂವರಿಗೂ ಬಹಳ ಕಡಿಮೆ ಅಂತರ. ಕೊನೆಯದಾಗಿ 248 ಮತಗಳಿಂದ ನಂಜೇಗೌಡರು ಗೆಲುವನ್ನು ಸಾಧಿಸ್ತಾರೆ. ಆಗ ಬಿಜೆಪಿ ಮಂಜುನಾಥ್ ಗೌಡರು ಏನ್ ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ನೋಡಿ, ನಮ್ಮ ಈ ನ್ಯಾಯದಾನ ಎಷ್ಟು ತಡ, ಎಷ್ಟು ವಿಳಂಬ ಅಂದ್ರೆ 2.5 ವರ್ಷದ ಹಿಂದೆ ಅವರು ಕೋರ್ಟ್ಗೆ ಹೋಗಿದ್ದು. ಈ ರಿಸಲ್ಟ್ ಬಂದು ಒಂದ್ ಸ್ವಲ್ಪ ದಿನಕ್ಕೆ ಅವ್ರು ಕೋರ್ಟ್ಗೆ ಹೋಗ್ತಾರೆ. ಅವರ ಆರೋಪ ಏನೇನಾಗಿತ್ತಪ್ಪ ಅಂದ್ರೆ, ಹಾಗೆ ಯಾರು ಜಿಲ್ಲಾ ಚುನಾವಣಾ ಅಧಿಕಾರಿ ಇದ್ರಲ್ಲ, ಆ ಚುನಾವಣಾ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಾಗ ವಿಡಿಯೋವನ್ನ ಮಾಡ್ಕೊಂಡಿರ್ಬೇಕು. ಆ ವಿಡಿಯೋವನ್ನ ಕೈಗೊಪ್ಪಿಸಿ ಅಂತ ಕೇಳಿದ್ರೆ ವಿಡಿಯೋ ಇಲ್ಲ, ವಿಡಿಯೋ ನಾಶ ಆಗಿದೆ, ಡಿಲೀಟ್ ಆಗಿದೆ ಅಂತ ಕತೆ ಹೇಳ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಬೂತ್ಗಳಲ್ಲಿ ಇದ್ದಂತ ನಮ್ಮ ಏಜೆಂಟ್ ಇದ್ರಲ್ಲ, ಏಜೆಂಟ್ಗಳಿಂದಲೂ ಕೂಡ ಸಹಿಯನ್ನ ಪಡೆದುಕೊಂಡಿಲ್ಲ ಸರಿಯಾದ ರೀತಿಯಲ್ಲಿ, ನಮ್ಮ ಏಜೆಂಟ್ ಗಮನಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ತಂದಿಲ್ಲ. ಇಲ್ಲಿ ಚುನಾವಣಾ ಅಕ್ರಮ ಆಗಿದೆ. ಈ ಅಕ್ರಮದ ಮೂಲಕ ಬರೀ 248 ಮತದಲ್ಲಿ ನಂಜೇಗೌಡರು ಗೆದ್ದಿದ್ದಾರೆ ಎನ್ನುವ ರೀತಿಯಲ್ಲಿ ಅವರ ಆರೋಪವನ್ನು ಮಾಡಿ ಕೋರ್ಟ್ಗೆ ಹೋಗಿದ್ರು. ನಿರಂತರವಾಗಿ ವಿಚಾರಣೆ ಅಂತದೆಲ್ಲವೂ ಕೂಡ ನಡೀತು. ಅಂತಿಮವಾಗಿ ಇವತ್ತು ತೀರ್ಪು ಬಂತು. ತೀರ್ಪು ಏನಪ್ಪಾ ಅಂದ್ರೆ, KY ನಂಜೇಗೌಡರು ಶಾಸಕ ಸ್ಥಾನ ಇತ್ತಲ್ಲ, ಅದು ಅಸಿಂಧು ಅಂತ ಹೇಳಿ ಕೋರ್ಟ್ ಘೋಷಣೆಯನ್ನ ಮಾಡಿದೆ. ಕೇವಲ 4 ವಾರಗಳ ಒಳಗಾಗಿ ಮರು ಮತ ಎಣಿಕೆ ಆಗಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಇಷ್ಟಾದ ಬಳಿಕ ತನ್ನ ತೀರ್ಪಿಗೆ ಹೈಕೋರ್ಟ್ ತಡೆ ನೀಡಿ ಒಂದು 30 ದಿನಗಳ ಕಾಲ ಅವರಿಗೆ ರಿಲೀಫ್ ಅನ್ನ ಕೊಟ್ಟಿದೆ. ಅಂದ್ರೆ ಅಷ್ಟರ ಒಳಗಾಗಿ ನೀವು ಸುಪ್ರೀಂ ಕೋರ್ಟ್ ಹೋಗ್ಬೋದು. ಆ 30 ದಿನದಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಏನೂ ಆಗಿಲ್ಲ ಅಂತಾದ್ರೆ ನಿಮ್ಮ ಶಾಸಕ ಸ್ಥಾನ ಸಹಜವಾಗಿ ಅನೂರ್ಜಿತಗೊಳ್ಳುತ್ತೆ ಎನ್ನುವ ರೀತಿಯಲ್ಲಿ ಅತ್ಯಂತ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಯಾಕೆ ಇದು ಬಹಳ ಮಹತ್ವ ಅಂದ್ರೆ, ಬಹಳ ಅಪರೂಪಕ್ಕೆ ಇಂತಹ ಪ್ರಕರಣಗಳನ್ನ ನಾವು ಕೇಳೋದು. ನನಗೆ ನೆನಪಿಲ್ಲ ಇತ್ತೀಚೆಗೆ ಇಂಥದ್ದು ಯಾವುದು ಕೂಡ ಆಗಿದ್ದು. ಈ ರೀತಿಯಾಗಿ ಶಾಸಕ ಸ್ಥಾನ ಅಸಿಂಧುಗೊಂಡಿದ್ದು, ಈ ಜನಾರ್ದನ್ ರೆಡ್ಡಿದು ಅಂದ್ರೆ ಜೈಲಿಗೆ ಹೋದ ಕಾರಣ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗಿತ್ತು. ಆದ್ರೆ ಇವ್ರ ವಿಚಾರದಲ್ಲಿ ಹಂಗಲ್ಲ, ಮರುಮತ ಎಣಿಕೆಗೆ ಸೂಚನೆ ಕೊಟ್ಟು ಅವರ ಶಾಸಕ ಸ್ಥಾನವನ್ನು ಇದೀಗ ಅಸಿಂಧುಗೊಳಿಸಿದೆ. ಕೋರ್ಟ್ ಗಮನಿಸಿದಂತ ವಿಚಾರ ಏನಪ್ಪಾ ಅಂದ್ರೆ, ಈ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಇರ್ತಾರಲ್ಲ, ಆ ವಿಡಿಯೋವನ್ನ ಇಟ್ಕೊಳ್ಬೇಕಿತ್ತು. ಆ ವಿಡಿಯೋ ನಾಶ ಮಾಡಿದ್ದಾರಂದ್ರೆ ಏನ್ರಿ ಅರ್ಥ? ಮೇಲ್ನೋಟಕ್ಕೆ ಅನಿಸ್ತಾ ಇದೆ ಅಲ್ಲಿ ಒಳಗಡೆ ಏನೋ ಆಗಿದೆ ಎನ್ನುವಂತ ರೀತಿಯಲ್ಲಿ. ನೋಡಿ, ನಮ್ಮ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳ್ತೀವಿ, ಆದ್ರೆ ಒಳಗಿಂದೊಳಗೆ ಏನೇನ್ ಆಗ್ತವೋ, ಒಬ್ರೊಬ್ರು ಹೆಂಗೆ ಗೆಲ್ತಾರೋ ಒಂದು ಅರ್ಥ ಆಗೋದಿಲ್ಲ ನೋಡಿ. ಇವ್ರೇನೋ ಕೋರ್ಟ್ಗೆ ಹೋದ್ರು ಆ ಕಾರಣಕ್ಕೆ ಗೊತ್ತು, ಕೋರ್ಟ್ಗೆ ಹೋದ್ರು ನೋಡಿ ಬರೋಬ್ಬರಿ ಈಗ ಅಪ್ಪಿತಪ್ಪಿ KY ನಂಜೇಗೌಡರು ಅಕ್ರಮವಾಗಿ ಗೆದ್ದಿದ್ರು ಅಂತ ಇಟ್ಕೊಳ್ಳಿ, ಅಲ್ಲೇನೋ ಒಂದಷ್ಟು ಮಾಡಬಾರ್ದೆಲ್ಲವನ್ನು ಕೂಡ ಮಾಡಿ ಗೆದ್ದಿದ್ರು ಅಂತ ಇಟ್ಕೊಳ್ಳಿ. ಈ 2.5 ವರ್ಷಗಳ ಕಾಲ ಆರಾಮಾಗಿ ಶಾಸಕ ಸ್ಥಾನ ಅನುಭವಿಸ್ದಂಗೆ ಆಗ್ಬಿಡ್ತಲ್ಲ. ಇದರಲ್ಲಿ ಯಾರು ಕೇಳೋರು, ಯಾರು ಹೇಳೋರು ಒಂದು ಅರ್ಥ ಆಗ್ತಿಲ್ಲ. ಬನ್ನಿ ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗುತ್ತೆ ಅಂತೇಳಿ ಇದೊಂದು ಅಪ್ಡೇಟ್ ಇತ್ತು, ಆ ಗಮನಕ್ಕಾಗಿ, ಆ ಕಾರಣಕ್ಕಾಗಿ ನಿಮ್ಮ ಗಮನಕ್ಕೆ ತಂದೆ. ಈಗ ಜೈಲಿಗೆ ಹೋದಂತವರ ವಿಚಾರವನ್ನು ಗಮನಿಸೋಣ. ಲೇಟೆಸ್ಟ್ ಶಾಸಕರು ಯಾರು ಜೈಲಿಗೆ ಹೋದಂತವರು ಅಂದ್ರೆ, ನಟ ದೊಡ್ಡಣ್ಣನವರ ಅಳಿಯನಾಗಿರುವಂತಹ ಚಿತ್ರದುರ್ಗದ ಕಾಂಗ್ರೆಸ್ನ MLA Veerendra ಪಪ್ಪಿಯವರು. ಇವರ ಸುದ್ದಿ ಅಂತೂ ಭಯಂಕರ ಸದ್ದು ಮಾಡಿಬಿಟ್ಟಿತ್ತು. ಇವ್ರ ಮೇಲೆ ಇದ್ದಂತ ಆರೋಪ ಏನಪ್ಪಾ ಅಂದ್ರೆ, ಇವರು ಕ್ಯಾಸಿನೋ, ಈ ಆನ್ಲೈನ್ ಬೆಟ್ಟಿಂಗು, ಈ ಜನರನ್ನ ಹಾಳು ಮಾಡೋದು, ಜನರ ಬದುಕನ್ನು ಸರ್ವನಾಶ ಮಾಡೋದು, ಜನರನ್ನು ಬೀದಿಗೆ ತರೋದು, ಇಂಥದ್ದು ಏನೇನು ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡ್ತಾ ಇದ್ರು ಅಂತ. ಅಂದ್ರೆ ಕ್ಯಾಸಿನೋ ನಡೆಸೋದು, ಈ ಆನ್ಲೈನ್ ಬೆಟ್ಟಿಂಗು, ಇವುಗಳಿಂದ ಏನಾಗುತ್ತೆ ಹೇಳಿ? ಜನ ದುಡ್ಡು ಹಾಕ್ತಾರೆ, ದುಡ್ಡು ಕಳ್ಕೊಂಡು ಮನೆ ಮಠ ಕಳ್ಕೊಂಡು ಬೀದಿಗೆ ಬೀಳುವಂತ ಪರಿಸ್ಥಿತಿ. ಅದನ್ನು ನಡೆಸುವಂಥವ್ರು ನಮ್ಮನ್ನ ಆಳುವಂತ MLA. ಇದು ನಮ್ಮ ದುರ್ದೈವ ಅಥವಾ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಬಿಡಿ. ಅವ್ರವ್ರಿಗೆ ಬಿಟ್ಟಂತ ವಿಚಾರ. ಕಾಂಗ್ರೆಸ್ನವ್ರು ಟಿಕೆಟೇ ಕೊಟ್ಟಿದ್ದಾರಂತೆ. ಇದನ್ನೆಲ್ಲ ಕೇಳೋದಕ್ಕೆ ನಾವ್ ಯಾರು ಹೇಳಿ? ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ಆಯ್ತಾ. ಅದಾದ್ಮೇಲೆ ಇವ್ರ ಮೇಲೆ ED raid ಆಯ್ತು. ED raid ಮಾಡೋದಕ್ಕೆ ಕಾರಣ ಒಂದು ಅಕ್ರಮವಾಗಿ ಸಂಪತ್ತನ್ನು ಸಂಪಾದನೆ ಮಾಡಿದ್ದಾರೆ ಅನ್ನೋದು, ಮತ್ತೊಂದು ಅಕ್ರಮ ಹಣ ವರ್ಗಾವಣೆ ಆಗಿದೆ ಎನ್ನುವಂತ ಆರೋಪದ ಮೇಲೆ ED raid ಆಗುತ್ತೆ. ರೇಡ್ ಆಗ್ತಿದ್ದ ಹಾಗೆ ಸ್ವತಃ ED ಅಧಿಕಾರಿಗಳ ಶಾಕ್ ಆಗ್ಬಿಡ್ತಾರೆ. ಮೊದಲು ಏನಾಗುತ್ತೆ, 12 ಕೋಟಿಯಷ್ಟು ಕ್ಯಾಶ್ ಸಿಕ್ಕಿಬಿಡುತ್ತೆ. ಅನಂತರ ಇನ್ನೂ ಕೆದಕ್ತಾರೆ, ಡಿಗ್ ಮಾಡ್ತಾರೆ, ಡಿಗ್ ಮಾಡ್ತಾರೆ. ಬಹಳ ಶಾರ್ಟ್ ಪೀರಿಯಡ್ ಅಲ್ಲಿ ಅವ್ರ ಆಸ್ತಿ ತೋರಿಸ್ಕೊಂಡೆ 134 ಕೋಟಿ. ED ಅವ್ರು ಹೇಳ್ತಾ ಇದ್ದಾರೆ, ಅಫಿಷಿಯಲ್ ಆಗಿ ED statement ಹೊರಡಿಸಿದೆ, 2000 ಕೋಟಿಯಷ್ಟು ಹಣವನ್ನು ಗಳಿಕೆ ಮಾಡಿದ್ದಾರಂತೆ. ಬೇರೆಯವರ ಬದುಕನ್ನ ಹಾಳು ಮಾಡಿ 2000 ಕೋಟಿಯಷ್ಟು ಹಣವನ್ನು ಗಳಿಕೆ ಮಾಡಿದ್ದಾರಂತೆ. ಆ ಕಾರಣಕ್ಕಾಗಿ ಅವರ ಬೇಕಾದಷ್ಟು ಬ್ಯಾಂಕ್ ಅಕೌಂಟ್ಗಳನ್ನು ಸೀಸ್ ಮಾಡಲಾಯಿತು. ಕೆಜಿ ಗಟ್ಟಲೆ ಚಿನ್ನ ಸಿಕ್ತು, 2 ಮೂಟೆ ಚಿನ್ನ ಸಿಕ್ತು, 2 ಚೀಲ ಚಿನ್ನ, ಅದರಲ್ಲಿ ಒಂದಷ್ಟು ಸೀಸ್ ಮಾಡಲಾಗಿದೆ. ಅವರ ಬ್ಯಾಂಕ್ ಅಕೌಂಟ್ಗಳನ್ನ ಜಪ್ತಿ ಮಾಡಲಾಗಿದೆ, ಒಂದಷ್ಟು ಕ್ಯಾಶ್ ಅನ್ನು ಕೂಡ ಸೀಸ್ ಮಾಡಲಾಗಿದೆ. ಇಂಥ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯ್ತು, ನೀವು ಗಮನಿಸಿದ್ರೆ. ಹೀಗಾಗಿ ನಾನು ತುಂಬಾ ಅದನ್ನ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಅಂತಿಮವಾಗಿ ವೀರೇಂದ್ರ ಪಪ್ಪಿ ಅವರ ಕಥೆ ಏನಾಯ್ತು ಅಂದ್ರೆ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಸದ್ಯ ಅವರಿಗೆ ಬೇಲ್ ಸಿಕ್ಕಿಲ್ಲ. ಸದ್ಯಕ್ಕೆ ವೀರೇಂದ್ರ ಪಪ್ಪಿ ಚಿತ್ರದುರ್ಗದ ಕಾಂಗ್ರೆಸ್ನ MLA ಜೈಲಿನಲ್ಲಿ ಇದ್ದಾರೆ. ಈ ರೀತಿ ಆಗ್ತಿರೋದನ್ನು ಪ್ರಥಮ ಬಾರಿಗಲ್ಲ. ಹಿಂದೆ ನೋಟ್ ಬ್ಯಾನ್ ಆಗಿತ್ತಲ್ಲ, ಆಗ CBI ಇವ್ರ ಮನೆ ಮೇಲೆ ದಾಳಿ ಮಾಡಿದಾಗ ಬಾತ್ರೂಮಿನ ಕವಾಟಿನ ಒಳಗಡೆ 5 ಕೋಟಿನ 6 ಕೋಟಿನ ಸಿಕ್ಬಿಟ್ಟಿತ್ತು, ಬೇಕಾದಷ್ಟು ಚಿನ್ನವೂ ಕೂಡ ಸಿಕ್ಬಿಟ್ಟಿತ್ತು. ಓರ್ವ ಸಾಮಾನ್ಯ ವ್ಯಕ್ತಿ ವೀರೇಂದ್ರ ಪಪ್ಪಿ, ಅವರ ಅಪ್ಪ ಏನ್ ಬಹಳ ಶ್ರೀಮಂತರಾಗಿರ್ಲಿಲ್ಲ. ಇಂಥ ವೀರೇಂದ್ರ ಪಪ್ಪಿ ಇವತ್ತು ಕೋಟ್ಯಾಂತರ ಒಡೆಯ MLA ಎಲ್ಲವೂ ಕೂಡ ಆಗಿದ್ದಾರೆ. ಅಂತವ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೂಡ ಕೊಟ್ಟಿದೆ. ಇದು ಓರ್ವ ಶಾಸಕನ ವಿಚಾರ. ಮತ್ತೊಬ್ರು ಯಾರು? ಬಿ ನಾಗೇಂದ್ರ, ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ ಶಾಸಕ. ಇವ್ರ ಕತೆ ಏನು ಅಂದ್ರೆ, ಈ ವಾಲ್ಮೀಕಿ ಹಗರಣ ಆಯ್ತು ಕೊಡಿ, ನೀವೆಲ್ಲರೂ ಕೂಡ ಕೇಳಿದ್ರಿ. ಅದು ಯಾರಿಗೆ ಸೇರ್ಬೇಕಾದಂತ ಹಣ ಅಂದ್ರೆ, ಆ ಸಮುದಾಯಕ್ಕೆ ಸೇರಿದಂತ ಬಡವರು, ಬಹಳ ಕಷ್ಟದಲ್ಲಿ ಇರುವಂತವರು, ಅಂತವರಿಗೆ ಸೇರ್ಬೇಕಾದಂತ ಹಣವನ್ನ ಇವರೆಲ್ಲರೂ ಕೂಡ ಸೇರಿ ಬಡ್ದು ಬಾಯಿಗೆ ಹಾಕೊಂಡು ಬಿಟ್ಟಿದ್ರು, ಚುನಾವಣೆಗೆ ಬಳಸಿದ್ರು ಎನ್ನುವಂತ ಆರೋಪ. ಅಂತಿಮವಾಗಿ ಬಿ ನಾಗೇಂದ್ರ CBI ಅಧಿಕಾರಿಗಳು ಅರೆಸ್ಟ್ ಕೂಡ ಮಾಡಿದ್ರು. ಅರೆಸ್ಟ್ ಮಾಡಿ ಈಗ ED ಅಧಿಕಾರಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅರೆಸ್ಟ್ ಕೂಡ ಮಾಡಿದ್ರು. ಅದಾದ ಬಳಿಕ ಜಾಮೀನು ಸಿಕ್ತು. ಅದಾದ ಬಳಿಕ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಸದ್ಯಕ್ಕೇನೋ ಜೈಲಿನಿಂದ ಹೊರಗಡೆ ಇದ್ದಾರೆ. ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗ ಈಗ ತುಂಬಾ ಆಳಕ್ಕೆ ಹೋಗ್ತಾ ಇದ್ದಾರೆ CBI ಅಧಿಕಾರಿಗಳು. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗ್ಬಹುದು. ಮತ್ತೊಮ್ಮೆ ಬಿ ನಾಗೇಂದ್ರ ಜೈಲು ಸೇರುವಂತ ಎಲ್ಲ ಸಾಧ್ಯತೆಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ದಟ್ಟವಾಗಿದೆ. ಹಾಗೆ ಈ ಪ್ರಕರಣದಲ್ಲಿ ಕೇವಲ ಬಿ ನಾಗೇಂದ್ರ ಹೆಸರು ಮಾತ್ರ ಅಲ್ಲ, ರೇಡ್ ಆಗಿತ್ತು ಇತ್ತೀಚೆಗಷ್ಟೇ ಯಾರ ಮನೆ ಮೇಲೆ, ಬಳ್ಳಾರಿ ಸಂಸದರಾಗಿರುವಂತ ಈ ತುಕಾರಾಂ, ಆ ಭಾಗದ MLAಗಳಾಗಿರುವಂತಹ ಭರತ್ ರೆಡ್ಡಿ, ಗಣೇಶು, NT Srinivas ಎಲ್ಲರೂ ಕೂಡ ಕಾಂಗ್ರೆಸ್ MLAಗಳೇ. ಅಂದ್ರೆ ಇವರೆಲ್ಲರ ಚುನಾವಣೆಗೆ ಹಣವನ್ನು ಬಳಸಲಾಗಿತ್ತು ಎನ್ನುವಂತ ಆರೋಪ. ಇದು ಬಿ ನಾಗೇಂದ್ರ ಮೂಲಕ ಎರಡನೇ ಕಾಂಗ್ರೆಸ್ನ ಶಾಸಕ. ಮೂರನೇವ್ರು ಯಾರು ಅಂದ್ರೆ ಸತೀಶ್ ಸೈಲ್. ಇವ್ರದ್ದು ಇನ್ನೂ ವಿಭಿನ್ನ. ಇವರು ಕಾರವಾರ ಅಂಕೋಲದ ಕಾಂಗ್ರೆಸ್ನ ಶಾಸಕರು. ಹಿಂದೆ ಏನಾಗಿತ್ತು ಅಂದ್ರೆ, ಬೇಲೆಕೇರಿ ಅದಿರು ಪ್ರಕರಣ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ರೇಡ್ ಮಾಡಿದಂತ ಕಬ್ಬಿಣದ ಅದಿರನ್ನ ಜಪ್ತಿ ಮಾಡಲು ತಂದಿಡಲಾಗಿತ್ತು. ಆದ್ರೆ ಆ ಅದಿರನ್ನ ಇವರು ಕದ್ದು ಅಕ್ರಮವಾಗಿ ಸಾಗಾಟ ಮಾಡಿದ್ದಾರೆ. ಅದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಗಳಿಸ್ಬಿಟ್ಟಿದ್ದಾರೆ. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ನಷ್ಟವಾಗಿದೆ ಎನ್ನುವಂತ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ರೇಡ್ ಆಗಿತ್ತು. ಇಡಿ ಅಧಿಕಾರಿಗಳು ಇವರನ್ನ ಬಂಧಿಸಿದ್ರು ಅಂತದೆಲ್ಲವೂ ಕೂಡ ಆಗಿತ್ತು. ಅಂತಿಮವಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವರಿಗೆ ಶಿಕ್ಷೆಯನ್ನು ಕೂಡ ಪ್ರಕಟ ಮಾಡಿತ್ತು. ಒಂದಷ್ಟು ವರ್ಷಗಳ ಕಾಲ ಶಿಕ್ಷೆಯನ್ನು ಪ್ರಕಟ ಮಾಡಿತ್ತು. ಕೊನೆಗೆ ಕೋರ್ಟ್ಗೆ ಹೋಗಿ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ರು. ಇದೀಗ ಮತ್ತೊಮ್ಮೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಅಧಿಕಾರಿಗಳು ಕೂಡ ರೇಡ್ ಮಾಡಿದ್ರು. ರೇಡ್ ಮಾಡಿದಂತ ಸಂದರ್ಭದಲ್ಲಿ 12 ಕೋಟಿನೋ 13 ಕೋಟಿನೋ ಏನೋ ಹಣ ಸಿಕ್ಕಿತ್ತು. ಇಡಿ ಅಧಿಕಾರಿಗಳು ಇವ್ರನ್ನ ಬಂಧಿಸಿ ಕರ್ಕೊಂಡು ಹೋಗಿದ್ರು. ಈಗ ತಾತ್ಕಾಲಿಕವಾಗಿ ಒಂದಷ್ಟು ದಿನಗಳ ಕಾಲ ಇವರಿಗೆ ಜಾಮೀನು ಸಿಕ್ಕಿದೆ. ಮತ್ತೊಮ್ಮೆ ಯಾವುದೇ ಸಂದರ್ಭದಲ್ಲಿ 7 ದಿನಗಳ ಕಾಲ ಮಧ್ಯಂತರ ಜಾಮೀನು ಸಿಕ್ಕಿದೆ. ಯಾವಾಗ ಬೇಕಾದ್ರೆ ಮತ್ತೆ ಅವರು ಜೈಲಿಗೆ ಹೋಗುವಂತ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಏರುಪೇರಾದ ಕಾರಣಕ್ಕಾಗಿ ತಾತ್ಕಾಲಿಕ ಜಾಮೀನಷ್ಟೇ, ಮತ್ತೊಮ್ಮೆ ಜೈಲು ಸೇರುವಂತ ಸಾಧ್ಯತೆ ಯಾವಾಗ ಬೇಕಾದ್ರೂ, ಯಾವ ಕ್ಷಣದಲ್ಲಿ ಬೇಕಾದ್ರೂ. ಅಂದ್ರೆ ಅಲ್ಲಿಗೆ ಬಿ ನಾಗೇಂದ್ರ ಸ್ವಲ್ಪ ಮಟ್ಟಿಗೆ ರಿಲೀಫ್ ನಲ್ಲಿದ್ದಾರೆ, ವೀರೇಂದ್ರ ಪಪ್ಪಿ ಜೈಲು, Sathish sail ಹೊರಗಡೆ ಇದ್ರು ಕೂಡ ಜೈಲ್ ಲೆಕ್ಕನೆ, ಯಾಕಂದ್ರೆ ಬರೀ 7 ದಿನಗಳ ಕಾಲ ಜಾಮೀನು ಆಯ್ತಾ. ಅಲ್ಲಿ 3 ಆಯ್ತು. ನಾಲ್ಕನೇವ್ರು ಯಾರು ಅಂದ್ರೆ ವಿನಯ್ ಕುಲಕರ್ಣಿ. ಬಿಜೆಪಿ ಮುಖಂಡ ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಬಿಐ ಅಧಿಕಾರಿಗಳು ಇವರನ್ನ ಬಂಧಿಸಿದ್ರು, ಜಾಮೀನು ಸಿಕ್ಕಿತ್ತು. ಅದಾದ ಬಳಿಕ ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿ ಮತ್ತೊಮ್ಮೆ ಸಿಬಿಐ ಅಧಿಕಾರಿಗಳು ರೀಸೆಂಟ್ ಆಗಿ ಅವರನ್ನ ಅರೆಸ್ಟ್ ಮಾಡಿದ್ರು. ಅದಾದ ಬಳಿಕ ಕೇವಲ 2 ದಿನಗಳ ಕಾಲ ಮೊನ್ನೆ ಜಾಮೀನು ಸಿಕ್ಕಿತ್ತು, ಅವ್ರ ಮಗನ ಯಾವುದೋ ಆಸ್ಪತ್ರೆಗೆ ಸೇರಿಸಿದ್ರು ಎನ್ನುವ ಕಾರಣಕ್ಕಾಗಿ. ಇದೀಗ ಮತ್ತೊಮ್ಮೆ ವಿನಯ್ ಕುಲಕರ್ಣಿ ಜೈಲಿಗೆ ಸೇರಿದ್ದಾರೆ. ಮತ್ತೊಂದು ಕಡೆಯಿಂದ ಐಶ್ವರ್ಯಗೌಡ ಪ್ರಕರಣ, DK Suresh ತಂಗಿ ಅಂತ ಹೇಳ್ಕೊಂಡಿದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇಡಿ ರೈಡ್ ಕೂಡ ಆಗಿತ್ತು. ಒಟ್ಟಾರೆಯಾಗಿ ವಿನಯ್ ಕುಲಕರ್ಣಿ ಕೂಡ ಈಗ ಜೈಲಿನಲ್ಲಿ ಇದ್ದಾರೆ. ಹಾಲಿ ಜೈಲಿನಲ್ಲಿ ಇರುವಂತವ್ರು ಯಾರ್ಯಾರು? ವೀರೇಂದ್ರ ಪಪ್ಪಿ, ಅದೇ ರೀತಿಯಾಗಿ Sathish sail, ಅದೇ ರೀತಿಯಾಗಿ ವಿನಯ್ ಕುಲಕರ್ಣಿ. ಬಿ ನಾಗೇಂದ್ರ ರಿಲೀಫ್ ನಲ್ಲಿದ್ದಾರೆ, ಯಾವಾಗ ಬೇಕಾದ್ರೂ ಒಳಗಡೆ ಹೋಗುವಂತ ಸಾಧ್ಯತೆ ಇದೆ. ಇದು ನೋಡಿ ಕಾಂಗ್ರೆಸ್ನ ಸಾಲು ಸಾಲು ಶಾಸಕರ ಜೈಲು ಯಾತ್ರೆಯ ಸುದ್ದಿ. ಯಾಕೆ ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತಂದೆ ಅಂದ್ರೆ, ಎಂತೆಂಥವ್ರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಒಂದು ಪ್ರಮುಖ ವಿಚಾರ. ಇವ್ರು ಏನ್ ಬೇಕಾದ್ರೂ ಹೇಳ್ಬೋದು ಬಿಡಿ, ಏನು ಇಡಿ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದೆ, ಸಿಬಿಐ ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದೆ ಎನ್ನುವ ರೀತಿಯಲ್ಲಿ ಇವರೆಲ್ಲರೂ ವಿಚಾರದಲ್ಲಿ ಟಾರ್ಗೆಟ್ ಅಂತ ನನ್ಗೆ ಅನಿಸ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ, ವೀರೇಂದ್ರ ಪಪ್ಪಿ ಕಣ್ಣಿ ಕಾಣುವ ರೀತಿಯಲ್ಲಿ ಸಂಪತ್ ಕಾಣಿಸ್ತಾ ಇದೆ. Sathish sail ಮೇಲಿನ ಆರೋಪ ಹೊಸ್ತಲ್ಲ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವೇ ಅವರಿಗೆ ಶಿಕ್ಷೆಯನ್ನ ಪ್ರಕಟ ಮಾಡಿದ್ದು. ಅದೇ ರೀತಿಯಾಗಿ ಮತ್ತೊಬ್ರು ಯಾರು, ವಿನಯ್ ಕುಲಕರ್ಣಿ, ಯೋಗೇಶ್ ಗೌಡ ಹತ್ಯೆ ಪ್ರಕರಣ, ಅದು ಕಣ್ಣಿ ಕಾಣುವ ರೀತಿಯಲ್ಲಿದೆ. ಬಿ ನಾಗೇಂದ್ರ ವಾಲ್ಮೀಕಿ ಹಗರಣ, ಅದರಲ್ಲಿ ಮೇಲ್ನೋಟಕ್ಕೆ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಗೊತ್ತಾಗ್ತಿದೆ. ಇನ್ನ ಇಡಿ ಅದು ಮಾಡಿದೆ ಇದು ಮಾಡಿದೆ ಅಂತ ಯಾರು ಪ್ರಸ್ತಾಪ ಮಾಡ ಹಾಗಂತೇಳಿ ಇಡಿ ಅಧಿಕಾರಿಗಳು ಸಿಬಿಐ ಅಧಿಕಾರಿಗಳು ಮಾಡಿದ್ದೆಲ್ಲ ಸರಿನಾ ಅದನ್ನು ಹೇಳಕ್ಕಾಗಲ್ಲ. ಯಾಕಂದ್ರೆ ಬಿಜೆಪಿಯಲ್ಲೂ ಇಂಥವ್ರು ಬೇಕಾದಷ್ಟಿದ್ದಾರೆ, ಬಿಜೆಪಿಯಲ್ಲಿ ಇಂಥ ತಿಮಿಂಗ್ಲಗಳು ಬೇಕಾದಷ್ಟಿದ್ದಾರೆ. ಆದ್ರೆ ಅಂಥವ್ರ ಮೇಲೆ ಏನೂ ಆಗೋದಿಲ್ಲ ಬಿಡಿ, ಬರೀ ವಿಪಕ್ಷಗಳನ್ನ ಹಣಿಯೋಕೆ ಇದನ್ನು ಬಳಸ್ಕೊಳ್ತಾರೆ ಅನ್ನೋದು ಸತ್ಯ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಂದ ಮಾತ್ರಕ್ಕೆ ಯಾರ್ಯಾರು ವಿಪಕ್ಷ ನಾಯಕರ ಮೇಲೆ ಇಡಿ ರೈಡ್ ಆಗಿದೆ ಅವ್ರು ಯಾರು ಸೊಬಗರಲ್ಲ, ಅವ್ರ ಮೇಲೆ ಬೇಕಾದಷ್ಟು ಆರೋಪಗಳಿದೆ. ಆದ್ರೆ ಬಿಜೆಪಿ ಮೇಲೆ ಇರುವಂತ ಆರೋಪ ಅಂದ್ರೆ ಈ ಕಾಂಗ್ರೆಸ್ನಲ್ಲಿ ಇರುವಂತವ್ರು ಸೊಬಗರಲ್ಲ ಬಿಡಿ, ಹಾಗಾದ್ರೆ ಬಿಜೆಪಿಯಲ್ಲಿ ಎಲ್ಲರೂ ಸೊಬಗರಿದ್ದಾರೋ ಅನ್ನುವಂಥದ್ದು ಪ್ರಶ್ನೆ. ಅದು ನಾನು ಅದೇ ಪ್ರಶ್ನೆಯನ್ನ ಜನರ ಮುಂದೆ ಇಡೋದಿಕ್ಕೆ ಬಯಸ್ತೀನಿ. ಇಷ್ಟ ಆಗಿದೆ.
ಇನ್ನು ಬೇರೆಯವರು ಬೇರೆ ಪಕ್ಷದಲ್ಲಿ ಯಾರು ಜೈಲು ಸೇರಿಲ್ವಾ? ಸೇರಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರಾದ್ರೆ ಮಾಜಿ ಸಂಸದರವರು, ಸದ್ಯ ಅವರು ಶಿಕ್ಷೆ ಪ್ರಕಟ ಆಗಿ ಜೀವನ ಪೂರ್ತಿ ಜೈಲು. ಜನಾರ್ದನ್ ರೆಡ್ಡಿ, ನಾನು ಹಾಗೆ ನಾನು ಸೊಬಗ ಅಂತ ಹೇಳಿಕೊಳ್ಳು ಬರುವಂತಹ ಜನಾರ್ದನ್ ರೆಡ್ಡಿ ಇಡೀ ರಾಜ್ಯವನ್ನೇ ಲೂಟಿ ಮಾಡಿದ್ರು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಶಿಕ್ಷೆ ಕೂಡ ಪ್ರಕಟ ಆಗಿತ್ತು. ಕೋರ್ಟಲ್ಲಿ ಕಣ್ಣೀರು ಹಾಕಿದ್ರು ಜನಾರ್ದನ್ ರೆಡ್ಡಿ. ಆದ್ರೆ ಅಂತಿಮವಾಗಿ ಜಾಮೀನಿನ ಮೇಲೆ ಹೊರಗಡೆ ಬಂದ್ರು. ಮುಂದೆ ಜನಾರ್ದನ್ ರೆಡ್ಡಿಗೆ ಯಾವಾಗ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಬಂಧುಗಳೇ, ಇದನ್ನೆಲ್ಲ ಕೇಳಿಸ್ಕೊಂಡ್ಮೇಲೆ ನಿಮಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ.